ಮೊದಲ ಬಾರಿಗೆ ಕನ್ನಡದಲ್ಲಿ ಐಎಎಸ್ ಪರೀಕ್ಷೆ ಬರೆದು ಐಎಎಸ್ ಅಧಿಕಾರಿಯಾಗಿ sandalwood ನಲ್ಲಿ ವಿಭಿನ್ನ ಚಿತ್ರಗಳ ಮೂಲಕ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದ ಕೆ ಶಿವರಾಂ ನಮ್ಮನ್ನು ಅಗಲಿದ್ದಾರೆ. ಅನಾರೋಗ್ಯದಿಂದ ನಿನ್ನೆ ಸಂಜೆ ಕೊನೆ ಉಸಿರೆಳೆದ ಶಿವರಾಂ ಪಾರ್ಥಿವ ಶರೀರವನ್ನು ಇಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಇಡಲಾಗಿತ್ತು. ಅಧಿಕಾರಿಯನ್ನು ಕೊನೆಯ ಬಾರಿ ನೋಡಲು ನೂರಾರು ಜನ ಅಭಿಮಾನಿಗಳು ಕಣ್ಣೀರಿಡುತ್ತಾ ಬಂದಿದ್ದರು. ಕೆಂಪಯ್ಯ ಮತ್ತು ಚಿಕ್ಕಬೋರಮ್ಮ ದಂಪತಿಗೆ ಸಾವಿರದ ಒಂಬೈನೂರ ಐವತ್ಮೂರು ಏಪ್ರಿಲ್ ಆರರಂದು ರಾಮನಗರ ತಾಲೂಕಿನ ಬಿಡದಿ ಹೋಬಳಿಯ ಉರಗಳ್ಳಿಯಲ್ಲಿ ಕೆ ಶಿವರಾಂ ಜನಿಸಿದ್ರು. ಬಡ ಕುಟುಂಬದಲ್ಲಿ ಹುಟ್ಟಿದ ಶಿವರಾಂ ಕನ್ನಡದಲ್ಲಿ ಐಎಎಸ್ ಬರೆದು ನಾಡಿಗೆ ಕೀರ್ತಿ ತಂದ ಛಲದಂಕಮಲ್ಲ. ವೃತ್ತಿಯಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿರುವಾಗ ವಾಣಿ ಎಂಬುವವರ ಜೊತೆ ದಾಂಪತ್ಯ ಜೀವನಕ್ಕೆ ಶಿವರಾಂ ಕಾಲಿಟ್ಟರು. ಅವರ ಅಭಿಮಾನಿಗಳು ಮತ್ತು ಕುಟುಂಬಸ್ಥರಿಗೆ ಶಿವರಾಂ ಇನ್ನಿಲ್ಲದ ದುಃಖವನ್ನು ಭರಿಸುವ ಶಕ್ತಿಯನ್ನು ದೇವರೇ ನೀಡಬೇಕು. ಎರಡ್ ಸಾವಿರದ ಹದಿಮೂರರಲ್ಲಿ ಐಎಎಸ್ ಹುದ್ದೆಗೆ ರಾಜೀನಾಮೆ ನೀಡಿದ ಕೆ ಶಿವರಾಂ ರಾಜಕೀಯ ಜೀವನ ಆರಂಭಿಸಿದ್ರು. ಕಾಂಗ್ರೆಸ್ ಸೇರಿದ ಶಿವರಾಂ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ವಿಜಯಪುರ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಆದ್ರೆ ಅವರು ಅದರಲ್ಲಿ ಗೆಲುವು ಕಾಣಲಿಲ್ಲ. ನಂತರ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದ್ರು. ಎರಡ್ ಸಾವಿರದ ಹತ್ತೊಂಬತ್ತು ಹಾಗೂ ಈಗಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಚಾಮರಾಜನಗರದ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದ್ರೆ ಸಂಸದನಾಗುವ ಶಿವರಾಂ ಕನಸು ನನಸಾಗಲೇ ಇಲ್ಲ. ಶಿವರಾಂ ಅಗಲಿಕೆಗೆ ಬಿಜೆಪಿ ಕಾಂಗ್ರೆಸ್ ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ.
ತಾವ್ಯಾರೂ ಕೂಡ ಆವೇಶಕ್ಕೆ ಒಳಗಾಗಬಾರ್ದು. ನಿಮ್ಮ ಜೊತೆ ನಾವಿದ್ದೀವಿ, ನಿಮ್ಮ ಜೊತೆ ನಾವು ಸ್ಪಂದಿಸ್ತೇವೆ.
ಆಮೇಲೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡ್ಬೇಕು ಸರ್ ಅವ್ರು.
ಸೊ ಒಟ್ಟಾರೆ ಅವರೊಬ್ಬ ಅಜಾತ ಶತ್ರು. ಸೊ ಆ ಶತ್ರು ಆಗಿರೋದ್ರಿಂದ
ಪಾಸ್ ಮಾಡಿದ್ದಾರೆ.
ಎಲ್ಲರೂ ಕೂಡ ಎಲ್ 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 ಎಲ್ಲರೂ ಕೂಡ ಎಲ್ಲರೂ ಕೂಡ ಅವರನ್ನು ಗೌರವಿಸ್ತಾ ಇದ್ರು.
ಈಗ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ತಮ್ಮ ಸರ್ಕಾರದಿಂದ ಕೊಡ್ಬೇಕು ಸರ್.
ಸೊ ನೀವು ಕೂಡ ಆ ತಾಳ್ಮೆ ಶಾಂತಿಯನ್ನು ಕಾಪಾಡಿ ಅಂತೇಳಿ ತಮ್ಮಲ್ಲೂ ಕೂಡ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.
ಚಲನಚಿತ್ರ ರಂಗದಲ್ಲೂ ಕೂಡ ಕೆಲವು ಸಮಯ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಯಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಈ ಥರ ಹಲವು ಪ್ರತಿಭೆಗಳಿರ್ತಕ್ಕಂಥ ಶಿವರಾಮ್ ಅವರು ಭಾಳ ದಿನ ನಾನು ಅವ್ರಿಗೆ ಪರಿಚಯ ಇದೆ. ನನ್ನ ಮನೆಗೆ ಒಂದು ಹತ್ತಾರು ಬಾರಿ ನಮ್ಮ ಮನೆಗೆ ಬಂದಿದ್ದಾರೆ. ನಾನು ಕೂಡ ಅವ್ರ ಜೊತೆ ಮಾತಾಡಿದ್ದೀನಿ. ನಮಗೂ ಆಘಾತ ಆಗಿದೆ. ಯಾಕೆಂದರೆ ಏಕಾಏಕಿ ಸಡನ್ನಾಗಿ ಅವರು ಈ ಚುನಾವಣೆಯಲ್ಲೂ ಕೂಡ ಓಡಾಡಬೇಕು ಅಂತೇಳಿ ಲೋಕಸಭೆಯಲ್ಲೂ ಕೂಡ ಓಡಾಡ್ತಾಯಿದ್ರು. ಆದರೆ ವಿಧಿ ಬೇರೊಂದು ಬಗ್ದಿದೆ. ಇಡೀ ಅವರ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ.
ರಾಜಕೀಯ ಜೀವನದಲ್ಲಿ ಅಷ್ಟರ ಮಟ್ಟಿಗೆ ಯಶಸ್ಸು ಕಾಣದ ಶಿವರಾಂಗೆ ಚಿತ್ರರಂಗ ಕೈ ಹಿಡಿಯಿತು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಕೆ ಶಿವರಾಂ ಅವರನ್ನು ಬಾನಲ್ಲೇ ಮಧುಚಂದ್ರಕೆ cinema ಮೂಲಕ ಚಂದನವನಕ್ಕೆ ಪರಿಚಯಿಸಿದ್ರು. ಈ cinema ಜನರ ಮನಸ್ಸಿನಲ್ಲಿ ಇಂದಿಗೂ ಅಚ್ಚಳಿಯದೆ ಉಳಿದಿದೆ. ಇದರ ಬಳಿಕ ವಸಂತ ಕಾವ್ಯ, ಸಾಂಗ್ಲಿಯಾನಾತ್ರಿ, ಪ್ರತಿಭಟನೆ, ಖಳನಾಯಕ, ಯಾರಿಗೆ ಬೇಡ ದುಡ್ಡು, ನಾಗ, ಓ ಪ್ರೇಮ, ದೇವತೆ ಸೇರಿದಂತೆ ಹತ್ತಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇದರೊಂದಿಗೆ ಅಧಿಕಾರದಲ್ಲಿದ್ದಾಗ ಜನರ ಸಮಸ್ಯೆಗೆ ಸ್ಪಂದಿಸಿ ಕ್ರಾಂತಿಕಾರಿ ಕಾರ್ಯಕ್ರಮಗಳನ್ನು ಕೆ ಶಿವರಾಂ ನೀಡಿದ್ದರು. ತಮ್ಮ ವಿಶಿಷ್ಟ ನಟನೆ ಮತ್ತು ಜನಸೇವೆ ಕಾರ್ಯದಿಂದ ಕೆ ಶಿವರಾಂ ಅಭಿಮಾನಿಗಳ ಹೃದಯದಲ್ಲಿ ಸದಾ ಜೀವಂತ.
ನಾವು ಇಂತಹ ಅಕಾಲಿಕ ಸಾವಿಗೆ ಕೆ ಶಿವರಾಮ್ ಅವರು ತುತ್ತಾಗ್ತಾರೆ ಅಂತ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಸದಾ ಚೈತನ್ಯದಿಂದ ಪುಟಿತಿದ್ದ ವ್ಯಕ್ತಿ ಮತ್ತು ಅವರು ಅಧಿಕಾರಿ ಅನ್ನೋದಕ್ಕಿಂತ ಹೆಚ್ಚಿಗೆ ಸಾಮಾಜಿಕ ಕಾಳಜಿ ಬಹಳ ಇತ್ತು, ಸಾಮಾಜಿಕ ತುಡಿತ ಬಹಳ ಇತ್ತು. ಅದಕ್ಕೋಸ್ಕರ ಹಗಲೂ ರಾತ್ರಿ ಹಗಲೂ ರಾತ್ರಿ ಶ್ರಮ ವಹಿಸ್ತಿದ್ರು. ಅವ್ರಿಗೆ ಶಾಂತಿ ಸಿಗಲಿ ಅಂತ ನಾನು ಕೋರ್ತೀನಿ.